ಈ ವಿಡಿಯೋದಲ್ಲಿ ನಾನು ಏಳನೇ ತರಗತಿ ಗಣಿತ ಅಧ್ಯಾಯ ಒಂದು ಪೂರ್ಣಾಂಕಗಳು ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನ ಬಿಡಿಸ್ಬೇಕಂದ್ರೆ ನೀವು ಗುಣಾಕಾರ ನಿಯಮಗಳನ್ನ, ಪೂರ್ಣಾಂಕಗಳ ಗುಣಾಕಾರ ನಿಯಮಗಳು, ಗುಣಾಕಾರ ಲಕ್ಷಣಗಳನ್ನ ಗೊತ್ತಿರ್ಬೇಕು, ತಿಳ್ಕೊಂಡಿರ್ಬೇಕು. ಗುಣಾಕಾರ ಏನು, ಯಾವುದೇ ಯಾವುದೇ ಪೂರ್ಣಾಂಕ, ಯಾವುದೇ ಸಾಮಾನ್ಯವಾಗಿ ಯಾವುದೇ ಪೂರ್ಣಾಂಕ ಎ, ಬಿ ಮತ್ತು ಸಿಗಳಿಗೆ ಸಿಗಳಿಗೆ ಮೊದಲನೇ ನಿಯಮ ಏನ್ ಹೇಳುತ್ತ ಅಂದ್ರ ಆವೃತ ಗುಣ. A plus B, A into B, this is A into B or A star B ಅಂತಾನೆ ಹೇಳ್ತಾರ. ಎ ಇಂಟು ಬಿ ಒಂದು ಪೂರ್ಣಾಂಕವಾಗಿದ್ದರೆ ಒಂದು ಪೂರ್ಣಾಂಕವಾಗಿದ್ದರೆ ಎ ಇಂಟು ಬಿ ಒಂದು ಪೂರ್ಣಾಂಕವಾಗಿದ್ದರೆ ಪೂರ್ಣಾಂಕಗಳು ಆವೃತವಾಗಿವೆ ಎಂದು ಹೇಳುತ್ತೇವೆ. ಪೂರ್ಣಾಂಕಗಳ ಪೂರ್ಣಾಂಕಗಳು ಗುಣಾಕಾರದಲ್ಲಿ ಗುಣಾಕಾರ ನಿಯಮದಲ್ಲಿ ಗುಣಾಕಾರ ನಿಯಮದಲ್ಲಿ ಆವೃತವಾಗಿವೆ ಎಂದು ಹೇಳುತ್ತೇವೆ. ಆವೃತವಾಗಿವೆ ಎನ್ನುವರು. ಇದು ಒಂದನೇ ನಿಯಮ. ಇನ್ನು ಎರಡನೇದ್ ಬಂದ್ರು ಎರಡನೇದ್ ಬಂದು ಪರಿವರ್ತನೀಯ ನಿಯಮ, ಗುಣಾಕಾರದ ಪರಿವರ್ತನೀಯ ನಿಯಮ. ಪರಿವರ್ತನೆಯ ನಿಯಮ ಏನಂದ್ರೆ A into B is equal to B into A, simple ಇದೆ. ಮೂರನೇದು ಸಹವರ್ತನೀಯ ನಿಯಮ.
ಸಹವರ್ತನೀಯ ನಿಯಮ. ಇಲ್ಲೇ A into B into A into B into C is equal to A into B into C ಆಗಿರುತ್ತೆ. ಇದಕ್ಕೆ ಸಹವರ್ತನೀಯ ನಿಯಮ, ಗುಣಾಕಾರದ ಸಹವರ್ತನೀಯ ನಿಯಮ ಅಂತ ಹೇಳ್ತೀವಿ. ಇನ್ನು ನಾಲ್ಕನೇದು ನೋಡೋದಾದ್ರ ನಾಲ್ಕನೇದು ಅನನ್ಯತಾ ನಿಯಮ. ಅನನ್ಯತಾ ಅನನ್ಯತಾ ನಿಯಮ. ಅನನ್ಯತಾ ನಿಯಮ ಏನ್ ಹೇಳುತ್ತಂದ್ರ A into one is equal to one into A is equal to A. ಅಂದ್ರೆ ಯಾವುದೇ ಸಂಖ್ಯೆಯನ್ನ ಒಂದರ ಜೊತೆ ಗುಣಾಕಾರ ಮಾಡಿದಾಗ ನಿಮ್ಗೆ ಒಂದ್ ಅದೇ ಸಂಖ್ಯೆ ಬರುತ್ತಾ ಅನ್ನೋದು ಅನನ್ಯತಾ ನಿಯಮ. ಅಂದ್ರೆ ಇಲ್ಲಿ ಒಂದು ಅನನ್ಯತಾ ಸಂಕೇತ ಅಂತ ಹೇಳ್ತೀವಿ. ಇನ್ನು ಐದನೇದ್ದು ವಿಲೋಮ ನಿಯಮ. ವಿಲೋಮ ನಿಯಮ ಇಲ್ಲೇ ಇದು ನಿಮ್ ಏಳನೇ ಕ್ಲಾಸಿಗಿಲ್ಲ, ಮುಂದೆ ಹೈಯರ್ ಕ್ಲಾಸ್ನೊಳಗೆ ಕಲಿತೀರಿ. ಆದ್ರೂ ಏನಂತ ಹೇಳ್ಕೊಡ್ತೀನಿ ನೋಡ್ರಿ. ಎ ಇಂಟು ಎ ವಿಲೋಮ, ಎ ಇನ್ವರ್ಸ್ ಅಂತಾರೆ, is equal to A into A inverse, A ವಿಲೋಮ into A is equal to identity element ಏನಿತ್ತಲ್ಲ ಇಲ್ಲಿ ಇ ಅಂತ ತಗೊಂತೀವಿ. ಐಡೆಂಟಿಟಿ ಎಲಿಮೆಂಟ್ಗೆ ಇ ಅಂತ ಇಲ್ಲಿ ಒಂದೊಂದು ತಗೊಂಡಿವಿ ಅಂದ್ರೆ ಒಂದು, ಇದು ಬಂತಂದ್ರ ವಿಲೋಮ ನಿಯಮವನ್ನ ಪಾಲಿಸುತ್ತದೆ ಅಂತ ಹೇಳ್ತೀವಿ. ಇನ್ನ ಆರನೇದ್ ನೋಡೋದಾದ್ರ ವಿಭಾಜಕ ನಿಯಮ. ಇದು ಇದೆ ನಿಮಗ ವಿಭಾಜಕ ನಿಯಮ. ವಿಭಾಜಕ ನಿಯಮ ಏನ್ ಹೇಳುತ್ತಾ ಅಂದ್ರ A into B plus C, A into B plus A into C ಅಂತ ಹೇಳುತ್ತ. ಅಂದ್ರ ಇದನ್ನ ಹೆಂಗ್ ಹೇಳ್ತೀವಿ ಅಂದ್ರ ಪೂರ್ಣಾಂಕಗಳ ಗುಣಾಕಾರವು ಸಂಕಲನದ ಮೇಲೆ ವಿಭಾಜಕತೆಯನ್ನ ಹೊಂದಿದೆ ಅಂತ ಹೇಳ್ತೀವಿ. ಅದನ್ನ ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ, ಪೂರ್ಣಾಂಕಗಳ ಗುಣಾಕಾರವು ಸಂಕಲನದ ಮೇಲೆ ವಿಭಾಜಕತೆಯನ್ನ ಹೊಂದಿದೆ ಅಂತ ಈ ನಿಯಮ ಹೇಳ್ತೀವಿ. ಇದು ಇದೆ ನಿಮ್ಗ. ಇನ್ ಏಳನೇದ್ದು ಇಲ್ಲಿ ನೀವು ಕಲಿಯೋದು ಅಂದ್ರ A into zero zero into A is equal to zero. ಅಂದ್ರ ಇದು ನಿಯಮ ಏನಂದ್ರ ಸೊನ್ನೆಯೊಂದಿಗೆ ಗುಣಾಕಾರ, ಸೊನ್ನೆಯೊಂದಿಗೆ ಗುಣಾಕಾರ.
ಇವು ಎಷ್ಟು ನಿಯಮಗಳು ಗೊತ್ತಿದ್ರ ನೀವು ಈ ಅಭ್ಯಾಸವನ್ನ ಈಸಿಯಾಗಿ ಬಿಡಿಸ್ತೀರಿ. ಸಿಂಪಲ್ ಇದೆ. ಯಾವ್ದಾದ್ರು ಗೊತ್ತಾಗದೆ ಇದ್ರ ಡೀಟೇಲ್ ಆಗಿ ಇನ್ನೂ ಹೇಳ್ಬೇಕು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ಕೊಡ್ತೀನಿ. ಅಭ್ಯಾಸ ಒಂದು ಪಾಯಿಂಟ್ ಎರಡು, ಪ್ರತಿಯೊಂದರ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ನೋಡ್ರಿ, ಹೇಳ್ತಲ್ಲ, ಮೂರು ಇಂಟು ಮೈನಸ್ ಒಂದು. ಇದನ್ನ ಹೆಂಗ್ ಬರ್ತೀವಿ? ಮೈನಸ್ ಔಟ್ಸೈಡ್ ತೆಗೆದ್ಬಿಟ್ರ ಮೂರು ಇಂಟು ಒಂದು ಅಂತ ಬರಿತೀವಿ. ಇದೇನಾಗುತ್ತ? ಮೈನಸ್ ಮೂರು, ಮೂರು ಒಂದ್ಲೆ ಮೂರು, ಮೈನಸ್ ಚಿಹ್ನೆ ಇದೆ, ಮೈನಸ್ ಮೂರು. ಏನ ಮೈನಸ್ ಒಂದು ಇಂಟು ಎರಡ್ ನೂರ ಇಪ್ಪತ್ತೈದು, ಸಿಂಪಲ್, ಮೈನಸ್ ಎರಡ್ ನೂರ ಇಪ್ಪತ್ತೈದು. ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ಮೂವತ್ತು. ನೋಡ್ರಿ, ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ಮೂವತ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತಾ? ಅಂದ್ರ ಋಣ ಚಿಹ್ನೆ ಇಂಟು ಋಣ ಚಿಹ್ನೆ ಅಂತಂದಾಗ ಪ್ಲಸ್ ಆಗುತ್ತ. ಇಲ್ಲಿ ಹತ್ತರೊಂದಿಗೆ ನೂರರೊಂದಿಗೆ ಸಾವಿರದೊಂದಿಗೆ ಗುಣಾಕಾರ ನಿಮ್ಗೆ ಗೊತ್ತು. ಏನಂದ್ರ ಕೊನೆಯ ಇಲ್ಲಿ ಬಲಗಡೆ ಸ್ಥಾನದೊಳಗೆ ಎಷ್ಟು ಸೊನ್ನೆ ಅದಾವು ಅಷ್ಟು ಸೊನ್ನೆ ಇಡ್ಬೇಕು, ಇವನ್ ಗುಣಾಕಾರ ಮಾಡಿರ್ಬೇಕು ಅಂತ. ಇಪ್ಪತ್ತೊಂದ್ ಮೂರ್ಲೆ ಅರವತ್ಮೂರು, ಒಂದ್ ಸೊನ್ನೆ ಇದೆ. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತ. ಅಂದ್ರ ಇಪ್ಪತ್ತೊಂದ್ ಮೂರ್ಲೆ ಅರವತ್ಮೂರು, ಒಂದ್ ಸೊನ್ನೆ ಇದೆ, ಒಂದ್ ಸೊನ್ನೆ ಕೊಟ್ಟಿವಿ ಈ ತರ. ನೆಕ್ಸ್ಟ್ ನಾಲ್ಕನೇದ್ ನೋಡ್ರಿ, ನಾಲ್ಕನೇದು ಡಿ ಮೈನಸ್ ಮುನ್ನೂರ ಹದಿನಾರು ಇಂಟು ಮೈನಸ್ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತಾ, ಇದೆಷ್ಟು? ಮೂರ್ನೂರ ಹದಿನಾರು. ನೆಕ್ಸ್ಟ್ ಇ ಸೊನ್ನೆಯೊಂದಿಗೆ ಯಾವುದೇ ಸಂಖ್ಯೆಯನ್ನು ಗುಣಾಕಾರ ಮಾಡಿದ್ರು ನಮ್ಗೆ ಉತ್ತರ ಏನ್ ಬರುತ್ತಾ? ಸೊನ್ನೆನೇ ಬರುತ್ತಾ. ಉತ್ತರ ಇದ್ರದ್ದು ಸೊನ್ನೆ. ನೆಕ್ಸ್ಟ್ ಎಫ್ ಮೈನಸ್ ಹನ್ನೆರಡು ಇಂಟು ಮೈನಸ್ ಹನ್ನೊಂದು ಇಂಟು ಹತ್ತು is equal to minus ಹನ್ನೆರಡು ಇಂಟು ಮೈನಸ್ ಹನ್ನೊಂದು ಅಂದ್ರೆ ಒಂದ್ನೂರ ಮೂವತ್ತೆರಡು ಆಗುತ್ತೆ. ಹನ್ನೆರಡು ಹತ್ತಲೇ ಒಂದ್ನೂರ ಇಪ್ಪತ್ತು ಮತ್ತು ಹನ್ನೆರಡು ಅಂದ್ರೆ ಒಂದ್ನೂರ ಮೂವತ್ತೆರಡು ಇಂಟು ಹತ್ತು. ನೋಡ್ರಿ, ಈಗ ಬಲಗಡೆ ಸ್ಥಾನದೊಳಗೆ ಒಂದ್ ಸೊನ್ನೆ ಐತಿ, ಅದಕ್ಕೆ ಇದನ್ನ ಒನ್ ತ್ರೀ ಟೂ ಜೀರೋ ಒಂದ್ ಸಾವಿರದ ಮೂರ್ನೂರ ಇಪ್ಪತ್ತಾಗತ್ತ ಅಂತ. ಜಿ ಒಂಬತ್ತು ಒಂಬತ್ತು ಎಂಟು ಮೈನಸ್ ಮೂರು ಎಂಟು ಮೈನಸ್ ಆರು. ನೋಡ್ರಿ, ಒಂಬತ್ ಮೂರ್ಲೆ ಇಪ್ಪತ್ತೇಳು ಮೈನಸ್ ಇಪ್ಪತ್ತೇಳು, ಇಪ್ಪತ್ತೇಳು ಆರ್ಲೆ ಮೈನಸ್ ಇಪ್ಪತ್ತೇಳು ಇಂಟು ಆರು ಅಂತಂದ್ರ ಒಂದ್ನೂರ ಅರವತ್ತೆರಡು ಪ್ಲಸ್ ಒಂದ್ನೂರ ಅರವತ್ತೆರಡು ಆಗುತ್ತೆ. ಎಚ್ ಮೈನಸ್ ಹದಿನೆಂಟು ಮೈನಸ್ ಐದು ಇಂಟು ಮೈನಸ್ ನಾಲ್ಕು. ನೋಡ್ರಿ, minus into minus plus, plus into minus minus ಆಗುತ್ತೆ. ಉತ್ತರ ಏನು ಮೈನಸ್ ತಳವು ಬರುತ್ತ. ಅಂದ್ರ ಸಮ ಋಣ ಸಂಖ್ಯೆಗಳಿದ್ದಾಗ ಪ್ಲಸ್ ಬರುತ್ತ, ಬೆಸ ಋಣ ಚಿಹ್ನೆಗಳಿದ್ದಾಗ ಮೈನಸ್ ಬರುತ್ತೆ. ಇಷ್ಟು ನೆನ್ಪಿಟ್ಕೋಬೇಕಂದ್ರ. ಹದಿನೆಂಟು ಐದ್ಲೆ ತೊಂಬತ್ತು, ತೊಂಬತ್ನಾಲ್ಕಲೆ ಮುನ್ನೂರ ಅರವತ್ತು, ತೊಂಬತ್ನಾಲ್ಕಲೆ ನೋಡ್ರಿ ತೊಂಬತ್ತು ಎಂಟು ನಾಲ್ಕು, ನಾಲ್ಕು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತಲೆ ಮೂವತ್ತಾರು, ಮುನ್ನೂರ ಅರವತ್ತು ಸರಿ ಇದೆ. ಮೈನಸ್ ಮುನ್ನೂರ ಅರವತ್ತು ಬರುತ್ತೆ. ನೆಕ್ಸ್ಟ್ I ನೋಡಿ, minus one into minus two into minus three. ಇಲ್ಲೇ ಚಿಹ್ನೆ ಮೈನಸ್ ಅನ್ನೋದು ಎಷ್ಟು ಮೂರ್ ಸರಿ ಬಂದಿದೆ, ಅದಕ್ಕೆ ಏನಾಗತ್ತೆ ಇದು ಮೈನಸ್ ಬರುತ್ತೆ. ಬೆಸ ಸಂಖ್ಯೆ ಒಳಗ ಅಂದ್ರೆ ಬೆಸ ಸಂಖ್ಯೆ ಒಳಗ ಮೈನಸ್ ಚಿಹ್ನೆ ಐತಿ, ಒಂದು ಎರಡು ಮೂರ್ ಸರಿ ಐತಲ್ಲ, ಅದಕ್ಕೆ ಮೈನಸ್ ಉತ್ತರ ಮೈನಸ್ ಒಳಗ ಬರುತ್ತ. ಒಂದ ಏಳೆ ಎರಡು, ಎರಡು ಮೂರ್ಲೆ ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಮೈನಸ್ ಇಪ್ಪತ್ನಾಲ್ಕು. ಜೆ ನೋಡಿ ಈಗ ಮೈನಸ್ ಮೂರು ಎಂಟು ಮೈನಸ್ ಆರು ಎಂಟು ಮೈನಸ್ ಎರಡು ಎಂಟು ಮೈನಸ್ ಒಂದು. ನೋಡ್ರಿ, ಮೂರ ಆರ್ಲೆ ಇಲ್ಲೇ ಸಮ ಸಂಖ್ಯೆ ಒಳಗ ಮೈನಸ್ ಚಿಹ್ನೆ ಐತಿ, ಅದಕ್ಕ ಉತ್ತರ ಪ್ಲಸ್ ಒಳಗ ಬರುತ್ತೆ ನಿಮ್ಗ, ಧನ ಚಿಹ್ನೆ ಒಳಗ ಬರುತ್ತ. Minus into minus plus, plus into minus minus, minus into plus, minus into minus minus. ನೋಡ್ರಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತಾ, ಪ್ಲಸ್ ಇಂಟು ಮೈನಸ್ ಅಂದ್ರ ಮೈನಸ್, ಮೈನಸ್ ಇಂಟು ಮೈನಸ್ ಅಂದ್ರ ಪ್ಲಸ್. ಮೂರ ಆರ್ಲೆ ಮೂರ ಆರ್ಲೆ ಹದಿನೆಂಟು, ಹದಿನೆಂಟೇಳೆ ಮೂವತ್ತಾರು, ಮೂವತ್ತಾರು ಇಂಟು ಒಂದು ಅಂದ್ರ ಮೂವತ್ತಾರು, ಪ್ಲಸ್ ಮೂವತ್ತಾರು ಬರುತ್ತೆ.
ಇನ್ನು ಮುಂದಿನವುಗಳನ್ನ ಪರೀಕ್ಷಿಸಿ. ಇದು ವಿಭಾಜಕ ನಿಯಮ. ಪರೀಕ್ಷೆ ಮಾಡೋದ್ರೊಳಗೆ ಹೇಳ್ಬಿಡ್ಬೇಕು, ಇದು ಯಾವ ನಿಯಮ ಅಂತ ಗೊತ್ತಿರ್ಬೇಕು. ವಿಭಾಜಕ ನಿಯಮ ನೋಡ್ರಿ, ಹದಿನೆಂಟು ಇಂಟು ಏನಿದೆ ಏಳು ಪ್ಲಸ್ ಮೈನಸ್ ಮೂರು. ಇದನ್ನು ನೋಡೋಣ ಮೊದ್ಲಿಗೆ. ಹದಿನೆಂಟು ಹಂಗ ಇಡ್ತೀನಿ, ಎಂಟು ಇದನ್ನ ಹೆಂಗ್ ಬರ್ತೀವಿ, ಏಳು ಪ್ಲಸ್ ಆಫ್ ಮೈನಸ್ ಅಂತಂದ್ರ ಮೈನಸ್ ಮೂರು ಆಯ್ತು. ಹದಿನೆಂಟು ಎಂಟು ನಾಲ್ಕು, ಹದಿನೆಂಟು ನಾಲ್ಕಲೆ ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು, ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು. ಇದು ಎಷ್ಟು ಬರುತ್ತಾ ನೋಡೋಣ ಈಗ. ಇದೇನು L H S part, L H S ಹದಿನೆಂಟು ಬಂತು. ಆರ್ ಎಚ್ ಎಸ್ ಪಾರ್ಟ್ ನೋಡೋಣ ಈಗ. ಆರ್ ಎಚ್ ಎಸ್ ಹದಿನೆಂಟು ಇಂಟು ಏಳು, ಹದಿನೆಂಟು ಇಂಟು ಏಳು ಪ್ಲಸ್ ಹದಿನೆಂಟು ಇಂಟು ಮೈನಸ್ ಮೂರು. ನೋಡ್ರಿ, ಹದಿನೆಂಟು ಏಳೇ ಹದಿನೆಂಟು ಆರ್ಲೆ ನೂರ ಎಂಟು, ಹದಿನೆಂಟು ಏಳೆ ಒಂದೂರ ಇಪ್ಪತ್ತಾರು ಪ್ಲಸ್ ಹದಿನೆಂಟು ಮೂರ್ಲೆ ಐವತ್ನಾಲ್ಕು, ಮೈನಸ್ ಚಿಹ್ನೆ ಮೈನಸ್ ಐತಿ. ಹದಿನೆಂಟು ಇಂಟು ಮೈನಸ್ ಮೂರು ಅಂದ್ರೆ ಮೈನಸ್ ಐವತ್ನಾಲ್ಕು. ಬ್ರಾಕೆಟ್ನ ರಿಮೂವ್ ಮಾಡಿದ್ರ ಒಂದೂರ ಇಪ್ಪತ್ತಾರು ಮೈನಸ್ ಐವತ್ನಾಲ್ಕು ಆಗುತ್ತ. ನೋಡ್ರಿ, ಒಂದೂರ ಇಪ್ಪತ್ತಾರರೊಳಗ ಒಂದೂರ ಇಪ್ಪತ್ತಾರರೊಳಗ ಐವತ್ನಾಲ್ಕನ್ನ ಕಳಿಬೇಕು. ಆರರೊಳಗ ನಾಲ್ಕು ಹೋದ್ರ ಎರಡು, ಹನ್ನೆರಡರೊಳಗ ಐದು ಹೋದ್ರ ಅಂದ್ರ ಎರಡರೊಳಗ ಐದು ಹೋಗಕ್ಕಾಗಲ್ಲ, ಹನ್ನೆರಡರೊಳಗ ಐದು ಹೋದ್ರ ಹನ್ನೆರಡು ಏಳು ಕೈಲ ಬಂತು ಒಂದು ಸೊನ್ನೆ, ಅಂದ್ರ ಇದು ಎಪ್ಪತ್ತೆರಡು. ಎಪ್ಪತ್ತೆರಡು ಅಂದ್ರ ಏನೈತಿ, L H S is equal to R H S ಆಗಿದೆ. R H S, therefore L H S is equal to R H S. ಅದು ಎಪ್ಪತ್ತೆರಡು ಬಂದಿದೆ, ಇದು ಎಪ್ಪತ್ತೆರಡು ಬಂದಿದೆ. L H S is equal to R H S ಆಗುತ್ತೆ. ಇದು ವಿಭಾಜಕ ನಿಯಮನ ನೋಡ್ರಿ. ಮೊದಲಿಗೆ ಎಲ್ ಎಚ್ ಎಸ್ ಪಾರ್ಟ್ ತಗೊಳ್ಳೋಣ. ಎಲ್ ಎಚ್ ಎಸ್ ಏನಿದೆ, ಮೈನಸ್ ಇಪ್ಪತ್ತೊಂದು ಎಂಟು ಮೈನಸ್ ನಾಲ್ಕು ಪ್ಲಸ್ ಆಫ್ ಮೈನಸ್ ಆರು.
ಮೈನಸ್ ಇಪ್ಪತ್ತೊಂದು ಎಂಟು minus of four plus into minus ಅಂದ್ರ ಮೈನಸ್ ಮೈನಸ್ ಸಿಕ್ಸ್ ಮೈನಸ್ ಇಪ್ಪತ್ತೊಂದು ಎಂಟು ಇದೇನಾಯ್ತು ಮೈನಸ್ ಹತ್ತಾಯ್ತು. ಹತ್ತರೊಂದಿಗೆ ಗುಣಾಕಾರ ಸಿಂಪಲ್ ಇದೆ, ಅಂದ್ರೆ ಇದು ಇಪ್ಪತ್ತೊಂದು ಹತ್ತಲೆ ಎರಡು ನೂರ ಹತ್ತು ಪ್ಲಸ್ ಎರಡು ನೂರ ಹತ್ತಾಯ್ತು. ಈಗ ಆರ್ ಎಚ್ ಎಸ್ ಪಾರ್ಟ್ ನೋಡಿ, ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ನಾಲ್ಕು ಪ್ಲಸ್ ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ಆರು. ಇಪ್ಪತ್ತೊಂದು ನಾಲ್ಕಲೆ ಎಂಬತ್ನಾಲ್ಕು, ಮೈನಸ್ ಇಪ್ಪತ್ತೊಂದು ಇಂಟು ಮೈನಸ್ ನಾಲ್ಕು ಅಂದ್ರ ಪ್ಲಸ್ ಎಂಬತ್ನಾಲ್ಕು, ಪ್ಲಸ್ ಚಿಹ್ನೆ ಹಾಕ್ತಿವಿ. ಮೈನಸ್ ಇಪ್ಪತ್ತೊಂದು ಇಂಟು ಆರು ಅಂತಂದ್ರ ಒಂದ್ನೂರ ಒಂದ್ನೂರ ಇಪ್ಪತ್ತಾರು, ಅದು ಇಪ್ಪತ್ತೊಂದು ಆರ್ಲೆ ಒಂದ್ನೂರ ಇಪ್ಪತ್ತಾರು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಈಗ ಒಂದ್ನೂರ ಇಪ್ಪತ್ತಾರಕ್ಕ ಎಂಬತ್ನಾಲ್ಕನ್ನ ಕೂಡಿಸ್ರಿ, ಒಂದ್ನೂರ ಇಪ್ಪತ್ತಾರು ಎಂಬತ್ನಾಲ್ಕು, ಆರು ನಾಲ್ಕು ಹತ್ತು, ಕೆಲವೊಂದು ಒಂದು, ಎರಡು ಎಂಟು ಹತ್ತು, ಹತ್ತು ಒಂದು ಹನ್ನೊಂದು, ಕೆಲವೊಂದು ಒಂದು ಒಂದ್ನೂರ ಒಂದು ಒಂದು ಎರಡು, ಎರಡು ನೂರ ಹತ್ತು, ಎರಡು ನೂರ ಹತ್ತು. ಏನು therefore L H S is equal to left hand side is equal to right hand side R H S. Next ಮೂರನೇದ್ರೊಳಗ ಒಂದನೇದ್ ನೋಡ್ರಿ, ಯಾವುದೇ ಪೂರ್ಣಾಂಕ ಎಗೆ ಮೈನಸ್ ಒಂದ್ ಇನ್ ಒನ್ ಇಂಟು ಎ ಯಾವುದಕ್ಕೆ ಸಮ ಅಂತ ಹೇಳ್ಯಾರ. ಪರಿಹಾರ ತುಂಬಾ ಸಿಂಪಲ್ ಇದೆ. ಯಾವುದೇ ಪೂರ್ಣಾಂಕ ಎಗೆ minus one into a is equal to minus a into one is equal to minus a ಆಗುತ್ತಷ್ಟೇ. ಇದಕ್ಕೆ ಸಮ ಅದು.
ನೆಕ್ಸ್ಟ್, ಮೈನಸ್ ಒಂದರೊಂದಿಗೆ ಮುಂದಿನ ಗುಣಲಬ್ಧವನ್ನ ನೀಡುವ ಪೂರ್ಣಾಂಕಗಳನ್ನ ನಿರ್ಧರಿಸಿ. ಪರಿಹಾರ ಪರಿಹಾರ ನೋಡ್ರಿ, ಮೈನಸ್ ಎ ಮೈನಸ್ ಒಂದರೊಂದಿಗೆ ಮೈನಸ್ ಇಪ್ಪತ್ತೆರಡನ್ನ ಗುಣಾಕಾರ ಮಾಡಬೇಕು. ಗುಣಲಬ್ಧ ಏನ್ ಬರುತ್ತಾ ಅಂತ ಹೇಳ್ಬೇಕು. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್, ಇದೇನಾಯ್ತು ಇಪ್ಪತ್ತೆರಡು ಬರುತ್ತೆ. ಬಿ ಮೈನಸ್ ಒನ್ ಇಂಟು ಮೂವತ್ತೇಳು, ಇದನ್ನ ಇನ್ನೊಂದು ರೀತಿ ಬರಿಬಹುದು. ಹೆಂಗಂದ್ರ ಒನ್ ಇಂಟು ಮೈನಸ್ ಮೂವತ್ತೇಳು ಅಂತಾನೂ ಬರಿಬಹುದು. Is equal to minus ಮೂವತ್ತೇಳು. ಒಂದರೊಂದಿಗೆ ಗುಣಾಕಾರ ಮಾಡಿದ್ರೆ ಏನ್ ಯಾವ ಸಂಖ್ಯೆ ಗುಣಾಕಾರ ಮಾಡಿರ್ತೀವಿ ಅದೇ ಸಂಖ್ಯೆ ಬರುತ್ತೆ. ಇನ್ನಿದು minus one into zero simple ಇದೆ, ಏನ್ ಬರುತ್ತೆ ಅಂತ ಹೇಳ್ತೀರಾ? ಕಮೆಂಟ್ ಮಾಡಿ. ನೆಕ್ಸ್ಟ್ ಮೈನಸ್ ನಾಲ್ಕ್ ನಾಲ್ಕನೇದು ನೋಡ್ರಿ, ಮೈನಸ್ ಒನ್ ಇಂಟು ಫೈವ್ ರಿಂದ ಆರಂಭಿಸಿ minus one into minus one is equal to one ವಿನ್ಯಾಸವನ್ನು ಸೂಚಿಸುವ ವಿವಿಧ ಗುಣಲಬ್ಧಗಳನ್ನ ಬರೆಯಿರಿ. ಮೈನಸ್ ಒನ್ ಇಂಟು ಫೈವ್ ದಿಂದ ಆರಂಭಿಸಿ ನೋಡ್ರಿ. ಪರಿಹಾರ ಸಿಂಪಲ್ ಇದೆ. ಏನಂದ್ರ ನಂಬರ್ ಲೈನ್ ನೋಡ್ರಿ, ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಪಾಸಿಟಿವ್ ಎಕ್ಸ್ ಆಕ್ಸಸ್, ಇದು ನೆಗೆಟಿವ್ ಎಕ್ಸ್ ಆಕ್ಸಸ್. ಒಂದು, ಎರಡು, ಮೂರು, ನಾಲ್ಕು, ಐದು. ಅಂದ್ರೆ ಈ ಕಡೆ ಮೈನಸ್ ಇರುತ್ತಲ್ಲ, ಮೈನಸ್ ಮೂರು, ಮೈನಸ್ ನಾಲ್ಕು, ಮೈನಸ್ ಐದು. ಎಲ್ಲಿಂದ ಆರಂಭ ಮಾಡ್ಯಾರ ಅವರು? ಮೈನಸ್ ಒಂದರಿಂದ ಆರಂಭ ಮಾಡ್ಯಾರ. ಅದಕ್ಕೇನ್ ಮೈನಸ್ ಒಂದಕ್ಕೆ ಏನ್ ಗುಣಾಕಾರ ಮಾಡ್ಯಾರ? ಐದರಿಂದ, ಐದನ್ನ ಗುಣಾಕಾರ ಮಾಡ್ಯಾರ. ಮೈನಸ್ ಒನ್ ಇಂಟು ಫೈವ್ ಗುಣಾಕಾರ ಮಾಡಿದಾಗ ಏನ್ ಬರುತ್ತಾ? ಮೈನಸ್ ಫೈವ್ ಬರುತ್ತಾ. ನೆಕ್ಸ್ಟ್ ಅದು ಹೆಂಗ್ ಬಂದೈತಿ? ಮೈನಸ್ ಒಂದಕ್ ಬಂದೈತಿ, ಮತ್ತ ಮೈನಸ್ ಒನ್ ಇಂಟು ಒನ್ಗೆ ಬಂದೈತಿ. ಇದು ಹಿಂಗ, ಇದು ಇದೇ ತರ ಬಂದು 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 ಎಲ್ಲಿಗೆ ಇಲ್ಲಿವರೆಗೂ ಬಂದೈತಿ. ಇಲ್ಲಿಂದ ಸ್ಟಾರ್ಟ್ ಆಗಿ ಅಂದ್ರ ಮೈನಸ್ ಒನ್ ಇಂಟು ಫೋರ್ ಅಂದ್ರ minus four, minus four, minus ಒಂದಕ್ಕ ಮತ್ ಮೂರರಿಂದ ಗುಣಾಕಾರ ಮೈನಸ್ ಮೂರು.
ಮೈನಸ್ ಒಂದಕ್ಕ ಎರಡರಿಂದ ಗುಣಾಕಾರ ಮಾಡಿದಾಗ ಮೈನಸ್ ಎರಡು ಬರುತ್ತ. ನೆಕ್ಸ್ಟ್ ಮೈನಸ್ ಒಂದಕ್ಕ ಒಂದರಿಂದ ಗುಣಾಕಾರ ಮಾಡಿದಾಗ ಮೈನಸ್ ಒನ್ ಬರುತ್ತ. ಮೈನಸ್ ಒಂದಕ್ಕ ಸೊನ್ನೆಯಿಂದ ಗುಣಾಕಾರ ಮಾಡಿದಾಗ ನೆಕ್ಸ್ಟ್ ಬರೋ ಸೊನ್ನೆ ಅಲ್ಲ, ಸೊನ್ನೆಯಿಂದ ಗುಣಾಕಾರ ಮಾಡಿದಾಗ ಸೊನ್ನೆ ಬರುತ್ತ. ಮೈನಸ್ ಒಂದು ಇಂಟು ಮೈನಸ್ ಒಂದು, ಒಂದು ಇಂಟು ಮೈನಸ್ ಒಂದು ಇಂಟು ಮೈನಸ್ ಒಂದು ಅಂದ್ರೆ ಒಂದು. ಈ ತರ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮುಂದಿನ ಮುಂದಿಗೆ ಈ ಮುಂದ ಯಾವ ಅಧ್ಯಾಯ ಬೇಕು ನಿಮ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ, ಆ ಅಧ್ಯಾಯನ ಮಾಡಿ ಹಾಕ್ತೀನಿ.